ಇಂಟ್ರೆಸ್ಟಿಂಗ್ ವಿಚಾರನ ತಗೊಂಡು ಬಂದಿದ್ದೀನಿ. ಅದೇನು ಅಂತ ಹೇಳಿದ್ರೆ, ಒಬ್ಬ ಟೀಮ್ ಇಂಡಿಯಾದ ಪ್ಲೇಯರ್ಗೆ 5 ಕೋಟಿ ಮೊತ್ತಕ್ಕೆ ಒಂದು ಗ್ಯಾಂಗ್ನಿಂದ ಬೆದರಿಕೆ ಸಂದೇಶ ಬಂದಿದೆ ಅನ್ನೋದ್ರ ಬಗ್ಗೆ ಒಂದು ವರದಿಯಾಗಿದೆ. ಇದು ತುಂಬ ಹಿಂದೆನೇ ಆಗಿರುವಂತಹ ಘಟನೆ, ಮಾರ್ಚ್ ಏಪ್ರಿಲ್ ನಡುವೆ ಆದಂತಹ ಒಂದು ಘಟನೆ. ಆ ಘಟನೆ ಇದೀಗ ವರದಿ ಆಗ್ತಾ ಇದೆ. ಅದ್ರ ಬಗ್ಗೆ ಒಂದು ಸುದ್ದಿ ಈಗ ಹೊರಗೆ ಬರ್ತಾ ಇದೆ. ಹೌದು, ಯಾವ ಗ್ಯಾಂಗ್ ಅಂತ ಹೇಳಿದ್ರೆ ಸಾಮಾನ್ಯ ಗ್ಯಾಂಗ್ ಅಲ್ಲ ಇದು. ಡಿ ಕಂಪನಿ ಅಂತೇಳಿ ಏನು ಫೇಮಸ್ ಪಡೆದಿದೆ ಡಿ ಗ್ಯಾಂಗ್, ಆ ಡಿ ಗ್ಯಾಂಗ್ ಇಂದ ಬಂದಂತಹ ಒಂದು ಬೆದರಿಕೆಯ ಸಂದೇಶ. ಹೌದು, ಭೂಗತ ಪಾತಕಿ ದಾವೂದ್ ಇಬ್ರಾಹಿಂ ಗ್ಯಾಂಗ್ನಿಂದ ಬಂದಂತಹ ಒಂದು ಬೆದರಿಕೆ ಸಂದೇಶ ಅಂತೆ. ಈ ರೀತಿ ಬೆದರಿಕೆ ಸಂದೇಶ ಯಾರಿಗೆ ಬಂದಿರೋದು ಅಂತ ಹೇಳಿದ್ರೆ, ಟೀಮ್ ಇಂಡಿಯಾದ T20 allrounder player, ಒಂದು ರೀತಿಯಲ್ಲಿ ಸ್ಫೋಟಕ ಬ್ಯಾಟ್ಸ್ಮನ್, IPL ನಲ್ಲಿ ಕಂಟಿನ್ಯೂಸ್ 5 ಬಾಲಿಗೆ 5 ಸಿಕ್ಸ್ ಹೊಡೆದು ಒಂದು ರೀತಿಯಲ್ಲಿ ಮಿಂಚನ್ನ ಹರಿಸಿದಂತ ಆಟಗಾರ ರಿಂಕು ಸಿಂಗ್ ಅವರಿಗೆ ಈ 5 ಕೋಟಿ ಬೆದರಿಕೆಯ ಒಂದು ಸಂದೇಶ ಬಂದಿದೆ. ಅದು ದಾವೂದ್ ಇಬ್ರಾಹಿಂ ಗ್ಯಾಂಗ್ ಕಡೆಯಿಂದ ಅನ್ನೋ ಒಂದು ವಿಚಾರ ಇದೀಗ ಬಂದಿದೆ. ಮೊಹಮ್ಮದ್ ದಿಲ್ಶಾದ್ ಮತ್ತೆ ಇನ್ನೊಬ್ಬ ಮೊಹಮ್ಮದ್ ನಮೀದ್ ಅನ್ನೋ ಒಬ್ಬ ಇಬ್ರು ವ್ಯಕ್ತಿಗಳು ಏನು ರಿಂಕು ಸಿಂಗ್ ಅವರಿಗೆ 5 ಕೋಟಿಗೆ ಬೆದರಿಕೆಯನ್ನ ಇಟ್ಟಿದ್ರಂತೆ. ಇದಕ್ಕೆ ಕಾರಣ ಕೂಡ ಇದೆಯಂತೆ. ಅದೇನು ಅಂತ ಹೇಳಿದ್ರೆ, ರಿಂಕು ಸಿಂಗ್ ಅವರು IPL ನಲ್ಲಿ ಒಂದು ಒಳ್ಳೆ ಹೆಸರು ಮಾಡಿದ್ರು. KKR ಟೀಮಲ್ಲಿ ಅದ್ಭುತವಾಗಿ ಆಡಿ ಕೋಟಿಗಟ್ಟಲೆ ಹಣವನ್ನ ತಗೊಂಡಿದ್ದಾರೆ. ಅವ್ರನ್ನ ಕೋಟಿಗಟ್ಟಲೆ ಹಣಕ್ಕೆ ಬಿಡ್ ಮಾಡಿ KKR ತಂಡದಲ್ಲಿ ಉಳಿಸ್ಕೊಂಡಿದ್ದಾರೆ. ಇನ್ನು ಟೀಮ್ ಇಂಡಿಯಾದಲ್ಲೂ ಸಹ T20 format ಅಲ್ಲಿ ಸ್ಥಾನವನ್ನು ಪಡೆದು ಅಲ್ಲೂ ಸಹ ಒಂದು ಒಳ್ಳೆಯ ಸಂಭಾವನೆಯನ್ನು ಪಡೀತಿದ್ದಾರೆ. ಹೀಗಿರ್ಬೇಕಾದ್ರೆ ಈಗಾಗಲೇ ಒಂದು ಬಡತನದಿಂದ ಬಂದಂತಹ ರಿಂಕು ಸಿಂಗ್ ಒಂದು ಒಳ್ಳೆ ಲೈಫ್ ಸೆಟ್ಲ್ ಮಾಡ್ಕೊಂಡು ವೆಲ್ ಸೆಟಲ್ ಆಗ್ತಾ ಇದ್ದಾರೆ. ಈಗಾಗಲೇ ಒಂದು ಕೋಟಿ ಮೊತ್ತದ ಅಪಾರ್ಟ್ಮೆಂಟ್ ಅನ್ನ ತಗೊಂಡು ಫ್ಯಾಮಿಲಿನೆಲ್ಲ ಅಲ್ಲಿ ಶಿಫ್ಟ್ ಮಾಡಿ ಅಲ್ಲಿ ಒಂದು ರೀತಿಯಲ್ಲಿ ಒಂದು ಸಂತೋಷದ ಜೀವನ ನಡೆಸ್ತಿದ್ದಾರೆ. ಹಾಗಿರ್ಬೇಕಾದ್ರೆ ಕಷ್ಟದ ದಿನಗಳನ್ನು ನೋಡಿದಂತಹ ರಿಂಕು ಸಿಂಗ್ ಅವರು, ನಾನು ಏನು ಕಷ್ಟಪಟ್ಟಿದ್ದೀನಿ, ಆ ಕಷ್ಟ ನನ್ನ ಕಣ್ಣ ಮುಂದೆ ಇರುವಂತಹ ಒಂದಿಷ್ಟು ಹುಡುಗರಿಗೆ ಆಗ್ಬಾರ್ದು ಅನ್ನೋ ಒಂದು ಕಾರಣಕ್ಕೆ ಬಡ ವಿದ್ಯಾರ್ಥಿಗಳಿಗೆ, ಬಡ ಮಕ್ಕಳಿಗೆ ಒಂದು ಕ್ರಿಕೆಟ್ ಅಕಾಡೆಮಿಯನ್ನು ಓಪನ್ ಮಾಡಿದರೆ, ಆ ಅಕಾಡೆಮಿಯನ್ನು ಓಪನ್ ಮಾಡಿ ಅಲ್ಲಿ ಒಂದಿಷ್ಟು ಕ್ರಿಕೆಟ್ ಆಟಗಾರರಿಗೆ, ಬಡ ಮಕ್ಕಳಿಗೆ ಒಂದಿಷ್ಟು ಕ್ರಿಕೆಟ್ ಟ್ರೈನಿಂಗ್ ಅನ್ನು ಕೊಡುವಂತಹ ಪ್ರಯತ್ನವನ್ನ ರಿಂಕು ಸಿಂಗ್ ಅನ್ನ ಮಾಡ್ತಿದ್ದಾರೆ. ಇದನ್ನೆಲ್ಲ ಕಂಡಂತಹ ಈ ಇಬ್ರು ಏನು ಡಿ ಗ್ಯಾಂಗ್ ನಲ್ಲಿ ಇರುವಂತಹ ಇಬ್ರು ವ್ಯಕ್ತಿಗಳು ಅಂತ ಅನ್ಸ್ಕೊಂಡವರು ಇದೀಗ ಅವರಿಗೆ ಬೆದರಿಕೆಯ ಸಂದೇಶವನ್ನು ಹಾಕಿದ್ರಂತೆ. 5 ಕೋಟಿ ಮೊತ್ತದ ಒಂದು ಬೇಡಿಕೆಯನ್ನ ಇಟ್ಟಿದ್ರಂತೆ. ಜನವರಿ ಫೆಬ್ರವರಿ ತಿಂಗಳಲ್ಲಿ ಈ ಒಂದು ಏನು ಮೆಸೇಜ್ಗಳನ್ನ ಅವರ ಫೋನ್ಗೆ ಕಳಿಸಿದ್ರಂತೆ. ಇದ್ರ ಬಗ್ಗೆ ಒಂದು ಕಂಪ್ಲೇಂಟ್ ಕೂಡ ಆಗಿತ್ತಂತೆ. ಆ ಒಂದು ತನಿಖೆಯನ್ನ ನಡೆಸಿದಂತಹ ಪೊಲೀಸರು ನಂತರದಲ್ಲಿ ವೆಸ್ಟ್ ಇಂಡೀಸ್ನಲ್ಲಿ ಜನವರಿ ತಿಂಗಳಿನಲ್ಲಿ, ಏಪ್ರಿಲ್ ತಿಂಗಳಿನಲ್ಲಿ ಅವರಿಬ್ಬರನ್ನ ಅರೆಸ್ಟ್ ಮಾಡಿದ್ದಾರೆ. ಸದ್ಯ ಆಗಸ್ಟ್ನಲ್ಲಿ ಅವ್ರನ್ನ ಭಾರತಕ್ಕೆ ಕೂಡ ಹಸ್ತಾಂತರಿಸಲಾಗಿದೆಯಂತೆ. ಇದು ಸದ್ಯಕ್ಕೆ ಬಂದಿರುವಂತಹ ಅಪ್ಡೇಟು. ಸದ್ಯ ಈ ಬಗ್ಗೆ ಎಲ್ಲೂ ಕೂಡ ಒಂದು ಸುದ್ದಿ ಆಗಿರಲಿಲ್ಲ. ಆದರೆ ಇತ್ತೀಚೆಗೆ ಈಗ ಈ ಒಂದು ಸ್ಟೋರಿ ಈಗ ಹೊರಗೆ ಬರ್ತಾ ಇದೆ. 5 ಕೋಟಿ ಮೊತ್ತಕ್ಕೆ ಒಂದು ಬೇಡಿಕೆಯನ್ನ ಇಟ್ಟಿರುವಂತಹ ಸುದ್ದಿ ಹೊರಗೆ ಬರ್ತಾ ಇದೆ. ಇವರಿಬ್ರು ಏನು ಇದೆ ಮೊದಲೇ ಅಲ್ಲ, ಇದಕ್ಕೂ ಮುಂಚೆ ಒಂದಿಷ್ಟು ಜನ MLAಗಳ ಹತ್ರನೂ ಒಂದು ಬೇಡಿಕೆಯನ್ನು ಇಟ್ಟಿದ್ರಂತೆ. ಮಾಜಿ MLA Baba Siddiqui ಅನ್ನೋರ ಮಗನ ಬಳಿಯೂ ಕೂಡ 10 ಕೋಟಿ ಮೊತ್ತದ ಬೇಡಿಕೆಯನ್ನ ಬೆದರಿಕೆ ಕರೆ ಮಾಡಿ ಬೆದರಿಕೆಯ ಮೆಸೇಜ್ಗಳನ್ನ ಹಾಕಿ ಒಂದು 10 ಕೋಟಿಯ ಬೇಡಿಕೆಯನ್ನು ಇಟ್ಟಿದ್ರಂತೆ. ಅದ್ರ ಬಗ್ಗೆ ಆ ಒಂದು ಏನು ಇಬ್ಬರಿದಾರಲ್ಲ, ಅದರಲ್ಲಿ ಒಬ್ರು ಈ ವಿಚಾರದ ಬಗ್ಗೆ ಒಪ್ಕೊಂಡಿದ್ರಂತೆ. ಇನ್ನು ರಿಂಕು ಸಿಂಗಿಗೂ ಹೌದು, ನಾವು 5 ಕೋಟಿಯ ಬೇಡಿಕೆಯನ್ನ ಇಟ್ಟಿದ್ವಿ ಆತನ ಬಳಿ ಅನ್ನೋದ್ರ ಬಗ್ಗೆನೂ ಸಹ ಒಪ್ಕೊಂಡಿದ್ದಾರಂತೆ. ಸದ್ಯ ಈಗ ವಿಚಾರಣೆ ನಡೀತಾ ಇದೆ. ಸದ್ಯಕ್ಕೆ ಬಂದಿರುವಂತಹ ಮಾಹಿತಿ ದಾವೂದ್ ಇಬ್ರಾಹಿಂ ಗ್ಯಾಂಗ್ನವರು ಇವರು, ಅಲ್ಲಿದ್ದಂತಹ ಗ್ಯಾಂಗ್ನವರು ಅನ್ನೋ ಒಂದು ಮಾಹಿತಿ ಇದೆ. ಇದೆಲ್ಲದರ ತನಿಖೆ ಈಗ ಸದ್ಯಕ್ಕೆ ನಡೀತಾ ಇದೆ. ಸದ್ಯ ರಿಂಕು ಸಿಂಗ್ ಅವರಿಗೆ ಬಂದಿದ್ದಂತಹ ಬೆದರಿಕೆಯ ಸಂದೇಶವನ್ನ, ಕಂಪ್ಲೇಂಟ್ ಅನ್ನ ಸ್ವೀಕರಿಸಿ ಒಂದು ತನಿಖೆಯನ್ನು ನಡೆಸಿ ಇದೀಗ ಇಬ್ಬರನ್ನ ಅರೆಸ್ಟ್ ಮಾಡಿದ್ದಾರೆ. ಸದ್ಯ ವಿಚಾರಣೆ ನಡೀತಾ ಇದೆ. ಮುಂದಕ್ಕೆ ಏನಾಗುತ್ತೆ ಏನು ಅನ್ನೋದ್ರ ಬಗ್ಗೆ ಅಪ್ಡೇಟ್ಗಳನ್ನ ನೋಡಬೇಕಾಗುತ್ತೆ. ಇದು ಸದ್ಯದ update. Cricket player Rinku Singh, team ಇಂಡಿಯಾದ ಪ್ಲೇಯರ್ ರಿಂಕು ಸಿಂಗ್ಗೆ ಒಂದು 6-7 ತಿಂಗಳ ಹಿಂದೆ 5 ಕೋಟಿ ಮೊತ್ತಕ್ಕೆ ಬೆದರಿಕೆ ಸಂದೇಶ ಬಂದಿತ್ತು ಅನ್ನೋ ಸುದ್ದಿ ಇದೀಗ ವೈರಲ್ ಆಗ್ತಾ ಇದೆ. ಇದು ಸದ್ಯದ ಅಪ್ಡೇಟ್. ಮತ್ತಷ್ಟು ಅಪ್ಡೇಟ್ಗಳ ಜೊತೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ಫಾಲೋ ಮಾಡ್ತಾ ಇರಿ karnataka.in.